పసవన మే పారిన గారి పురదొణగే నోడవా బసన మే పారిన గారి పురదొణగే కాడవు ఆ సఫ్ములింగ న జాత్రయను నోడలు కండో సాను సఫ్లింగ నాత్రయను నోడలు కండ Oh, my God. oh my God. सवंडा लोड पलु चंदाची परुती नो ¡Murrando!

ಕರುವೇಕೆರೆ ತಾಲೂಕು ತಾಳಕೆರೆ ಪಂಚಾಯತಿ ಪುರ ಗ್ರಾಮದ ಪ್ರಾಚೀನವಾದಂತಹ ಮಕರ ಸಂಕ್ರಾಂತಿಯ ತನಗಳ ಜಾತ್ರಾ ಮಹೋತ್ಸವ ವೈಭವದ ಶಂಭುಲಿಂಗೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮತ್ತು ಸಂಗಡಿಗಳಿಂದ ಜಾನಪದ ಗೀತೆಗಳ ವೈವಿಧ್ಯಮಯ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇವೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು శ్రద్ధయంద భక్తి ప్రీతి సంభలింగేశ్వర సేవేమీ పరమాత్మన కృపా కడా పాత్ర ఆగు తమ్మ బావన వేక్కు కంకణ భాగ్య కూడు బరే రైతు మక్ సంతాన పలవ్వ మన కట్ ఎలాగో ఎలా చన తప్పిడ్ బుట్బుట్టు నగ్న కత్కూ అయ్యో నిమ్ నాకు నం బాబా నూర్తి అకౌంట్ దుట్టు బందల్వా బతు శంభులింగేశ్వర అడకె మిట్ ఇవత్ నూరొందు నీకు ఆక్త దొడ్కే హాక్సప్ప అంత ఎల్క బా కుత నోడి ఒక్క ఆ బసవన మేలే నగారి మత్ొందుకే నంది జ్వతి కుణిత వాద్యగల జయంకార అజయంకార మొందుకడే స్వమీ భవ్య రథోత్సవ ಇನ್ನೊಂದು ಕಡೆ ಅನ್ನ ದಾಸೋಹ ಇಲ್ಲೊಂದು ಕಡೆ ಸ್ವಾಮಿ ದರ್ಶನ ಎಂಥ ಪುಣ್ಯವಂತರೇ ನಾವು ಪುಣ್ಯ ಕ್ಷೇತ್ರ ಇದು ದಿವ್ಯ ಕ್ಷೇತ್ರ ಇದು ಪ್ರಾಚೀನ ಕ್ಷೇತ್ರ ಇದು ಹುಟ್ಟಾಕದ ದೇವಸ್ಥಾನ ಅಲ್ಲ ಒಡಮೂಡಿದ ದೇವಸ್ಥಾನ ನನ್ನ ಮೊನ್ನೆ ಕಟ್ಟದ್ದಲ್ಲ ದೇವಸ್ಥಾನ ಅದು ಸ್ವಯಂಭುವಾಗಿ ಶಿವ ಶಂಭುಲಿಂಗನಾಗಿ ಈ ಪುರಾ ಗ್ರಾಮದಲ್ಲಿ ಈ ತೋಪಿನಲ್ಲಿ ಕೆರೆಯ ಸನಿಹದಲ್ಲಿ ಅಣ್ಣ ಹೇಳ್ತಾ ಇರೋ ನೂರಡಿ ಬೋರ್ ತೆಗೆದ್ರೆ ನೀರು ಬರ್ತದೆ ಅಂತ ಗಂಗಾಧರ್ನೇ ಅಲ್ಲಿ ಕುಂತವ್ ನೀರು ಬರ್ದೇ ಮಾಡೋದು ನೀರು ಬತ್ತದೆ ಒಳ್ಳೆ ದುಡ್ಡು ಸಂಪಾದನೆ ಇದೆ ಆದ್ರೆ ನಾವೆಲ್ಲ ಚೆನ್ನಾಗಿ ಮನೆ ಕಟ್ಕತ್ತೀವಿ ಸ್ವಾಮಿ ದೇವಸ್ಥಾನ ಯಾಕೋ ಸ್ವಲ್ಪ ಇನ್ನೂ ಚಿಕ್ಕದಾಗೆ ಅದೇ ಇನ್ನೊಂದು ಎರಡು ವಸ್ತುತಿಗೆ ದೊಡ್ಡ ದೇವಸ್ಥಾನ ಆಗಲಿ ನಿಮ್ಮೆಲ್ಲರ ಸೇವೆ ಭಗವಂತಂಗಿರ್ಲಿ ಈ ಒಂದು ಕ್ಷೇತ್ರದಲ್ಲಿ ಇಂಥ ಜಾತ್ರೆ ನಡೆಯುವಾಗ ಒಂದು ಸುಂದರವಾದ ದೇವಸ್ಥಾನ ಆಗಿಬಿಟ್ರೆ ಮತ್ತಷ್ಟು ಪ್ರೇಕ್ಷಣೀಯವಾದ ಸ್ಥಳ ಆಗ್ತದೆ ಭಗವಂತನ ಸನ್ನಿಧಿ ಆಗ್ತದೆ ಇನ್ನಷ್ಟು ಭಕ್ತರು ಬಂದು ಆ ಭಗವಂತನ ಕೋರಿಕೊಳ್ತಾರೆ ಬೇಡ್ಕೊಳ್ತಾರೆ ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಸ್ವಾಮಿಗೆ ಭವ್ಯವಾದ ದೇವಸ್ಥಾನ ಆಗಲಿ ಅನ್ನ ದಾಸೋಹಕ್ಕೆ ಸೇವೆ ಮಾಡ್ತಕ್ಕಂಥ ನೋಡಿ ನಮ್ಮ ಬಲಭಾಗದಲ್ಲಿ ಅಣ್ಣವರು ಅಲ್ಲಿ ಕುಳಿತಿದ್ದಾರೆ ತಾವು ಒಂದು ಸೇವೆ ಅಂತ ಮಾಡಿ ನೀವು ನೂರು ಇನ್ನೂರು ಒಂದು ಸಾವಿರ ಐದು ಸಾವಿರ ಹತ್ತು ಸಾವಿರ ಲಕ್ಷ ಅದು ನಿಮ್ಮ ಪ್ರೀತಿ ನಿಮ್ಮ ಶಕ್ತಿ ಯಾವುದೇ ಕಂಡೀಷನ್ ಇಲ್ಲ ಇಲ್ಲಿ ಇಷ್ಟೇ ಕೊಡಬೇಕು ಅಂತ ಯಾರೂ ಕೇಳ್ತಾ ಇಲ್ಲ ನಿಮ್ಮ ಸೇವೆ ಅನ್ನೋದನ್ನ ಕೊಟ್ರೆ ಇವತ್ತು ಐದು ಸಾವಿರ ಜನಕ್ಕೆ ಅನ್ನದಾಸೋಹ ಬೆಳಗ್ಗೆ ಬಹಳಷ್ಟು ಜನಕ್ಕೆ ಉಪಹಾರದ ವ್ಯವಸ್ಥೆ ಆಗಿದೆ ಮತ್ತೆ ಮತ್ತೆ ಈ ಕ್ಷೇತ್ರ ಭವ್ಯವಾಗಲಿ ದಿವ್ಯವಾಗಲಿ ಎಲ್ಲರ ಬದುಕು ಸಾಕಾರವಾಗಲಿ ಭಕ್ತಿಯಿಂದ ದೇವಸ್ಥಾನಕ್ಕೆ ಬಂದಿದ್ದೀರಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮೂಲಕ ನಾಡಿನ ಸಮಸ್ತ ಮಂಡಳಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಮತ್ತೊಮ್ಮೆ ಮಕ್ಕಳ